ಮಾಡಿಕೊಂಡು ಈ ಭ್ರಷ್ಟರ ವಿರುದ್ಧ ನಾನು ಕೂಡ ಸೆಣಸ್ಬೋದು, ಈ ಚುನಾವಣೆಯಲ್ಲಿ ಗೆಲ್ಬೋದು, ಸಾಮಾನ್ಯ ಜನರಿಗೆ ಆಗ್ಬೇಕಾಗಿರುವಂತ ಕೆಲಸಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಮಾಡಿಕೊಡ್ಬೋದು ಅಂತ ಹೇಳಿ ಈ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯ ಅವರಿಗೆ ಮತವನ್ನ ಚಲಾಯಿಸಬೇಕು. ಯಾರಿಗೆ ಮತವನ್ನ ಚಲಾಯಿಸಬೇಕು? ಸುಬ್ರಹ್ಮಣ್ಯ ಅವರಿಗೆ ಮತ ಚಲಾಯಿಸಬೇಕು. ಯಾವ ಪಕ್ಷಕ್ಕೆ ಮತವನ್ನ ಚಲಾಯಿಸಬೇಕು? KRS ಪಕ್ಷಕ್ಕೆ ಮತವನ್ನ ಚಲಾಯಿಸಬೇಕು. ಯಾವ ಗುರ್ತಿಗೆ ಮತವನ್ನ ಚಲಾಯಿಸಬೇಕು? ಟಾರ್ಚ್ ಗುರ್ತಿಗೆ ನೀವು ಮತವನ್ನ ಚಲಾಯಿಸಬೇಕು. ಈ ನಾಡಿನಲ್ಲಿರುವಂತಹ ಕತ್ತಲನ್ನ ಹೋಗ್ಲಾಡ್ಸೋದಿಕ್ಕೆ, ಈ ನಾಡನ್ನ ಬೆಳಕಿನೆಡೆಗೆ ತೆಗೆದುಕೊಂಡು ಹೋಗೋದಿಕ್ಕೆ, ಈ ನಾಡಿನಲ್ಲಿರುವಂತಹ ಭ್ರಷ್ಟರಿಂದ ಮುಕ್ತ ಮಾಡೋದಿಕ್ಕೆ ಸಾಮಾನ್ಯ ಜನರು ಕೂಡ ಅಧಿಕಾರವನ್ನ ಹಿಡಿಬೋದು, ಬರೀ ಭ್ರಷ್ಟ ರಾಜಕಾರಣಿಗಳೇ ಈ ನಾಡನ್ನ ಉದ್ಧಾರ ಮಾಡಲ್ಲ ಅಂತ ತೋರ್ಸೋದಿಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಿದೆ. ನಾವು ನೀವು ಜನಸಾಮಾನ್ಯರೆಲ್ಲ ಒಂದಾಗಿ ಈ ಚುನಾವಣೆಯನ್ನು ಎದುರಿಸಬೇಕಾಗಿದೆ. ಇವತ್ತು ಸಾಮಾನ್ಯ ಜನರ ಪಾರ್ಟ್ನರ್ಶಿಪ್ ಅನ್ನ, ಸಹಭಾಗಿತ್ವವನ್ನ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಯಸ್ತಾ ಇರೋದು. ನಾವು ನಿಮ್ಮನ್ನ ಬರೀ ಮತ ಕೇಳ್ತಾ ಇಲ್ಲ, ಬನ್ನಿ ನಾವು ನೀವು ಜೊತೆಯಾಗಿ ಇವತ್ತು ಚುನಾವಣೆಯನ್ನು ಎದುರಿಸೋಣ, ನಾವು ನೀವು ಜೊತೆಯಾಗಿ ಸರ್ಕಾರವನ್ನ ನಿರ್ಮಿಸೋಣ ಅಂತ ಕರಿತಾ ಇರೋದು. ಇವತ್ತು ಕನ್ನಡಿಗರು ಲೋಕಸಭೆಯಲ್ಲಿ ಆಗ್ತಾ ಇರುವಂತ ಒಕ್ಕೂಟ ಸರ್ಕಾರದ ವ್ಯವಸ್ಥೆಯಿಂದ ಪ್ರಶ್ನೆ ಮಾಡಬೇಕು ಅಂದ್ರೆ ಕನ್ನಡಿಗರ ಪಕ್ಷ ಲೋಕಸಭೆಯಲ್ಲಿ ಇರ್ಬೇಕೋ ಬೇಡವಪ್ಪ? ಇರ್ಬೇಕು. JDS ಏನಾದ್ರೂ ಕನ್ನಡಿಗರ ಪಕ್ಷನೇನಪ್ಪ? ಇಲ್ಲ. ಕಾಂಗ್ರೆಸ್ ಇಲ್ಲ, BJP ಇಲ್ವೇ ಇಲ್ಲ. ಅವರೆಲ್ಲ ರಾಷ್ಟ್ರೀಯ ಪಕ್ಷಗಳು. ರಾಷ್ಟ್ರೀಯ ಪಕ್ಷಗಳಲ್ಲದೆ ಭ್ರಷ್ಟ ಪಕ್ಷಗಳು ಕೂಡ. ರಾಷ್ಟ್ರೀಯ ಪಕ್ಷಗಳಾದ್ರೆ ಏನೋ ಅನ್ಬೋದು, ಆದ್ರೆ ಭ್ರಷ್ಟ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು ಕನ್ನಡಿಗರ ಉದ್ಧಾರ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಈ ನಾಡನ್ನ ಸಂರಕ್ಷಣೆ ಮಾಡಬೇಕು ಅಂದ್ರೆ ಕನ್ನಡಿಗರು, ಚಿಕ್ಕಬಳ್ಳಾಪುರದ ಲೋಕಸಭಾ ಕ್ಷೇತ್ರದ ಜನತೆ ಕನ್ನಡಿಗರಾದಂತ ಸುಬ್ರಹ್ಮಣ್ಯ ಅವರನ್ನ ಲೋಕಸಭೆಗೆ ಕಳಿಸ್ಬೇಕು. ಆಗ ಮಾತ್ರ ಈ ಒಕ್ಕೂಟ ವ್ಯವಸ್ಥೆಯಿಂದ ಆಗ್ತಾ ಇರುವಂತಹ